ಪ್ರಚೋದನಕಾರಿ ಹೇಳಿಕೆ ನೀಡಿದ್ದ ಕಬೀರ್ ಖಾನ್ನನ್ನು ರಾಜಸ್ಥಾನದ ಅಜ್ಮೀರ್ನಲ್ಲಿ ಬಂಧಿಸಿದ್ದು, ಆತನನ್ನು ಯಾವುದೇ ಒತ್ತಡಕ್ಕೆ ಮಣಿಯದೆ ಗೂಂಡಾ ಕಾಯ್ದೆ ಅಡಿ ಪ್ರಕರಣ ದಾಖಲಿಸಿ ಜಿಲ್ಲೆಯಿಂದ ಗಡಿಪಾರು ಮಾಡಬೇಕು. ಒಂದು ವೇಳೆ ಒತ್ತಡಕ್ಕೆ ಮಣಿದರೆ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಜಿಲ್ಲಾ ಪೊಲೀಸ್ ಇಲಾಖೆ ನೇರವಾಗಿ ಹೊಣೆಯಾಗಬೇಕಾಗುತ್ತದೆ ಎಂದು ಜಿಲ್ಲಾ bjp ಮಾಜಿ ಅಧ್ಯಕ್ಷ ಯಶವಂತರಾವ್ ಜಾಧವ್ ಎಚ್ಚರಿಕೆ ನೀಡಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದವರು, ರೈಲು ಬಸ್ಸಿಗೆ ಬೆಂಕಿ ಇಡಬೇಕು, ದಂಗೆ ಹೇಳಬೇಕು, ಸಾಯಲು ತಯಾರಾಗಬೇಕೆಂಬ ಪ್ರಚೋದನಾತ್ಮಕ ವಿಡಿಯೋ ಹರಿಬಿಟ್ಟಿದ್ದ davanagere ಮಹಾನಗರ ಪಾಲಿಕೆಯ congress ಪಕ್ಷದ ಮಾಜಿ ಸದಸ್ಯ ಕಬೀರ್ ಖಾನ್ ಅಲಿಯಾಸ್ ಕಬೀರ್ ಅಹಮದ್ ಖಾನ್ ರಾಜಸ್ಥಾನದ ಅಜ್ಮೀರ್ನಲ್ಲಿ ಬಂಧನ ಮಾಡಿದ ಜಿಲ್ಲಾ ಪೊಲೀಸರ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ವಿಡಿಯೋ ಮಾಡಿದ್ದ ದುಷ್ಕರ್ಮಿಗಳನ್ನು ಬಂಧನವಾಗಿ ಎರಡನೇ ದಿನದಲ್ಲಿ ಬೇಲ್ ಮೇಲೆ ಬಿಡುಗಡೆಯಾಗಿದ್ದಾರೆ. ಯಾವ ಸೆಕ್ಷನ್ ಅವರ ಮೇಲೆ ದಾಖಲೆ ಮಾಡಿದ್ದೀರಿ? ಈ ಹಿಂದೆ ಗಣಪತಿ ಹಬ್ಬದಲ್ಲಿ ಹಿಂದೂ ಅಮಾಯಕ ಯುವಕರು ಕಾಲೇಜಿಗೆ ಹೋಗುತ್ತಿದ್ದ ವಿನಯ್, ವಿಕಾಸ್, ಪ್ರದೀಪ್, ಕೂಲಿ ಮಾಡುತ್ತಿದ್ದ ಹುಡುಗರಾದ ಅಮರೇಶ್, ರುದ್ರೇಶ್, ಪ್ರದೀಪ್, ಮಲ್ಲಿಕಾರ್ಜುನ್ ಸೇರಿದಂತೆ ಒಟ್ಟು 17 ಜನ ಎಲ್ಲರೂ ಅಮಾಯಕರೇ ಆಗಿದ್ದರು ಎಂದು ಹೇಳಿದರು. ಗಲಾಟೆಯ ಸಮಯದಲ್ಲಿ ಇಲ್ಲದವರ ಮೇಲೆ ಸೆಕ್ಷನ್ 307, 323, 295A ಜೊತೆಗೆ ಎಲ್ಲರಿಗೂ ರೌಡಿ ಲಿಸ್ಟ್ ಹಾಕಿದ್ದಾರೆ. ಆಗ 24 ದಿನ ಕಾರಾಗೃಹದಲ್ಲಿ ಇರಿಸಲು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಹೆಚ್ಚಿನ ಒತ್ತಡ ತಂದಿದ್ದರು. ಅದು ಹಿಂದೂಗಳ ಹಬ್ಬದ ಸಮಯದಲ್ಲೇ ಬಂಧನ ಮಾಡಿದ್ದರು. ಸಮಾಜದಲ್ಲಿ ಅಶಾಂತಿ ಉಂಟು ಮಾಡುವಂತಹ ಕೆಲಸವನ್ನ ಮಾಡಿಲ್ಲ, ಯಾವುದೇ ಸಮಾಜದ ವಿರುದ್ಧ ಪ್ರಚೋದನಕಾರಿ ವಿಡಿಯೋ ಮಾಡಿಲ್ಲ, ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಟ್ಟಿದ್ದಿಲ್ಲ ಎಂದು ಮನವರಿಕೆ ಮಾಡಿದ್ದರು. ಆದರೆ ಪ್ರಚೋದನಕಾರಿ ಸಮಾಜದಲ್ಲಿ ಅಶಾಂತಿ ಉಂಟು ಮಾಡಿದ್ದ ಗೂಂಡಗಳಿಗೆ ಜಾಮೀನು ರಹಿತ ಪ್ರಕರಣ ದಾಖಲಿಸಬೇಕಾಗಿತ್ತು. ಆದರೆ ಜಾಮೀನು ಮೇಲೆ ಬಿಡುಗಡೆಯಾಗಿದ್ದನ್ನು ನೋಡಿದರೆ ಇವರಿಗೆ ಕಾನೂನಿನ ರಕ್ಷಣೆ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರ ನೈತಿಕ ಬೆಂಬಲ ಸಿಕ್ಕಿರುವ ಅನುಮಾನ ಕಾಡುತ್ತದೆ ಎಂದು ವ್ಯಕ್ತಪಡಿಸಿದರು. ಒಂದು ವೇಳೆ ಜಿಲ್ಲಾ ರಕ್ಷಣಾಧಿಕಾರಿಗಳು ಸೂಕ್ತ ಕ್ರಮ ಕೈಗೊಳ್ಳಲು ಮುಂದಾಗಬೇಕು, ಬಂಧಿತನನ್ನು ತಕ್ಷಣವೇ ಗೂಂಡಾ ಕಾಯ್ದೆ ಅಡಿಯಲ್ಲಿ ಗಡಿಪಾರು ಮಾಡಬೇಕು, ಜೊತೆಗೆ ಈ ಪ್ರಕರಣವನ್ನ ರಾಷ್ಟ್ರೀಯ ತನಿಖಾ ದಳಕ್ಕೆ ಒಪ್ಪಿಸಬೇಕೆಂದು ಆಗ್ರಹಿಸಿದ ಅವರು, ಒಂದು ವೇಳೆ ಪ್ರಕರಣದಲ್ಲಿ ನಿರ್ಲಕ್ಷ್ಯ ಮಾಡಿದರೆ ಜಿಲ್ಲಾದ್ಯಂತ bjpಯಿಂದ ಉಗ್ರ ಹೋರಾಟ ಹಮ್ಮಿಕೊಳ್ಳಲಾಗುವುದು ಎಂದು ಎಚ್ಚರಿಕೆ ನೀಡಿದರು. ಸುದ್ದಿಗೋಷ್ಠಿಯಲ್ಲಿ Anaberu Jeevanamurthy, Tinker Manjanna, G Kishore Kumar, RL Shivakumar, B Ramesh Naik, Kumar, Raju Neelagunda ಇದ್ದರು.
ಮೊನ್ನೆ ನಡೆದಂಥ ಏನು ಒಂದು ಸೋಷಿಯಲ್ ಮೀಡಿಯಾ ಹಿನ್ನೆಲೆಯಲ್ಲಿ ನಾವು ಈಗಾಗಲೇ ಒಂದು ಪ್ರೆಸ್ ಮೀಟನ್ನು ಮಾಡಿದ್ವಿ. ಕಬೀರ್ ಖಾನನ್ನು ಬಂಧಿಸಬೇಕು, ಅವನಿಗೆ ಗುಂಡಾ ಕಾಯ್ದೆ ಆ್ಯಕ್ಟಡಿ ಶಿಕ್ಷೆ ವಿಧಿಸಬೇಕು ಅಂತಕ್ಕಂಥ ಮಾತನ್ನು ನಾನು ಮೊನ್ನೆ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದೆ. ಆ ಪ್ರಕಾರ ನಿನ್ನೆ ಆತನನ್ನು ರಾಜಸ್ಥಾನದ ಅಜ್ಮೀರ್ನಲ್ಲಿ ಬಂಧಿಸಿದ್ದಾರೆ. ಆತನ ಬಂಧಿಸಿ ನಿನ್ನೆ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಿದ್ದಾರೆ. ನಾನು ನಿಮ್ಮ ಮುಖಾಂತರ ಮಾನ್ಯ SP madam ಅವರಲ್ಲಿ ಕೆಲವು ವಿಚಾರಗಳನ್ನು ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕೆಂದರೆ ಮೊನ್ನೆ 2 ದಿವಸಗಳ ಕೆಳಗಡೆ ಅರೆಸ್ಟ್ ಮಾಡಿದಂಥ, ಏನು ವಿಡಿಯೋ ಮಾಡಿದಂಥ ಇಬ್ಬರನ್ನ ನೀವು ಒಂದೇ ದಿವಸಕ್ಕೆ ಅವ್ರ ಬೇಲ್ ಮೇಲೆ ಬಿಡುಗಡೆ ಆಗ್ತಾರೆ. ಅದೇ ರೀತಿ ಹಿಂದೆ ನಮ್ಮ ಗಣಪತಿ ಮೆರವಣಿಗೆ ಸಂದರ್ಭದಲ್ಲಿ ಆದಂಥ ಗಲಾಟೆಯಲ್ಲಿ, ಆ ಗಲಾಟೆಯಲ್ಲಿ ಇಲ್ದಿರ್ತಕ್ಕಂಥ ಹುಡುಗರು ಅಮರೇಶ್ ಇರ್ಬೋದು, ರುದ್ರೇಶ್ ಇರ್ಬೋದು, ಪ್ರದೀಪ್ ಇರ್ಬೋದು, ಮಲ್ಲಿಕಾರ್ಜುನ್ ಇರ್ಬೋದು, ಈ ಥರ ಅವರು ಎಜುಕೇಟೆಡ್ ಹುಡುಗರು, ಇನ್ನು ಕಾಲೇಜಿಗೆ ಹೋಗ್ತಕ್ಕಂಥ ಹುಡುಗರು, ಅವರು ಯಾವುದೇ ಒಂದು ರೌಡಿ ಶೀಟ್ನಲ್ಲಿ ಇಲ್ಲ. ಆದರೂ ಸಹ ಆ ಹುಡುಗರನ್ನು ನೀವು ಬಂಧಿಸಿ, ಕೂಲಿ ಕೆಲಸ ಮಾಡ್ತಕ್ಕಂಥವ್ರನ್ನೂ ಸಹ ಬಂಧಿಸಿ ಸುಮಾರು 3 ಕೇಸ್ಗಳನ್ನು ಅವ್ರ ಮೇಲೆ ಹಾಕ್ತೀರಿ. 307, 323, 295 ಕೇಸನ್ನು ಹಾಕಿ ಸುಮಾರು 24 ದಿವಸಗಳ ಕಾಲ ಕಾರಾಗೃಹ ಶಿಕ್ಷೆಯನ್ನು ಕೊಡಿಸ್ತೀರಿ ಅವ್ರಿಗೆ. ನಾನು ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಒಂದು ಮಾತನ್ನು ಕೇಳಲಿಕ್ಕೆ ಬರ್ತೀನಿ. ಕೇವಲ 2 ದಿವಸಗಳಲ್ಲೇ ಈ ರೀತಿ ವಿಡಿಯೋ ಮಾಡಿ ಹರೆಬಿಟ್ಟಂಥ ಯುವಕರಿಗೆ 2 ದಿವಸದಲ್ಲಿ ನೀವು ಬೇಲ್ ಕೊಡಿಸ್ತೀರಿ, ಅಂದರೆ ಬೇಲ್ ಸಿಗೋ ಹಾಗೆ ಕೇಸ್ಗಳನ್ನು ಬುಕ್ ಮಾಡ್ತೀರಿ. ಆದರೆ ಗಣಪತಿ ಮೆರವಣಿಗೆಯಲ್ಲಿ ಭಾಗವಹಿಸದೇ ಇರ್ತಕ್ಕಂಥ ಹುಡುಗರನ್ನೂ ಸಹಿತ ನೀವು ಕೇಸ್ನಲ್ಲಿ ಸೇರಿಸಿ ಸುಮಾರು 24 ದಿವಸಗಳ ಜೈಲು ವಾಸ ಅನುಭವಿಸೋಕ್ಕೆ ಅವ್ರಿಗೆ ಪ್ರೇರೇಪಣೆ ಆ ರೀತಿ ಕೇಸ್ಗಳನ್ನು ಹಾಕ್ತೀರಿ. ಇದು ಯಾವ ನ್ಯಾಯ ಅಂತಕ್ಕಂಥದ್ದನ್ನು ನಾನು ನಮ್ಮ ಮಾಧ್ಯಮ ಮುಖಾಂತರ ಅವ್ರಿಗೆ ಕೇಳಲಿಕ್ಕೆ ಬಯಸ್ತೀನಿ. ಮತ್ತು ಅದೇ ರೀತಿ ನಿನ್ನೆನೂ ಸಹ ಒಂದು ಮುಸ್ಲಿಂ ಬಾಂಧವರು ಒಂದು ಸಭೆಯನ್ನು ಮಾಡಿದ್ದಾರೆ. ಆ ಸಭೆಯಲ್ಲಿ ಒಬ್ಬ ಮಾತಾಡ್ತಾನೆ, ನೀವು ಏನೇನು ನಾನು ನಡಿಬೇಕು ಅನ್ನೋದನ್ನು ನಿಮಗೆ ಹೇಳ್ತೀನಿ ಅಂತಕ್ಕಂಥ ಮಾತನ್ನು ಸಭೆಯಲ್ಲಿ ಸೇರಿದಂಥ ಪ್ರಮುಖರಿಗೆ ಹೇಳ್ತಾನೆ ಆತ. ರೈಲ ಹಳಿ ಮೇಲೆ ನೀವು ಪ್ರೊಟೆಸ್ಟ್ ಮಾಡಿರಿ, ನ್ಯಾಷನಲ್ ಹೈವೇ ಮೇಲೆ ಪ್ರೊಟೆಸ್ಟ್ ಮಾಡಿ, ಇದು ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ಬೀಳ್ತೈತಿ, ಆವಾಗ ನಮ್ಮ ಬೇಡಿಕೆ ಈಡೇರ್ತೈತಿ, ಅಷ್ಟೇ ಅಲ್ಲ ದಂಗೆ ಎದ್ದೇಳ್ರಿ ಅನ್ನೋ ಮಾತನ್ನು ಸಹಿತ ಆತ ಹೇಳಿದ.